ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜಯೇತಿ ಪರಾಶರಸೂನುಃ ಸತ್ಯವತೀ ಹೃದಯ ನಂದನೋ ವ್ಯಾಸಃ ಯಸ್ಯ ಆಸ್ಯ ಕಮಲಗಲಿತಂ ವಾಂಗ್ಮಯಮಮೃತಂ ಜಗತ್ಪಿಬತಿ ಭುಜಗ ಭೋಗಾವಮುದ್ಯಮ್ಯ ಹೃದಯಂ ನಿಜಭುಜಂ ದಕ್ಷಿಣಂ ಲಕ್ಷಣಾಢ್ಯಂ ಲಲಿತಮುದ್ರಿಕ್ತ ವಿಜ್ಞಾನಮುದ್ರಂ ಭಜ ಭಜ ಅನಂತಮಿತ್ಯಾಲಪಂಥಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ ಭವದವೋಷ್ಣೇನ್ನ ತತಾಪ್ಯಮಾನಾನ್ ಭುವಿ ಪರಂ ನಾತಮಪ್ರೇಕ್ಷಮಾಣಾನ್ ಭುವನಮಾನ್ಯೇನ ಚ ಅನ್ಯೇನ ದೋಷ್ಣ ಭವತು ಭೀರ್ಮಾ ಇತಿ ನಃ ಸಾಂತ್ವಯಂತಂ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ. ಯೋಂತಃ ಪ್ರವಿಶ್ಯ ಮಮ ವಾಚಂ ಇಮಾಂ ಪ್ರಸುಪ್ತಾಂ ಸಂಜೀವಯತಿ ಅಖಿಲಶಕ್ತಿಧರಸ್ವದಾಮ್ನಾಂ ಅನ್ಯಾಂಶ್ಚ ಹಸ್ತಚರಣ ಶ್ರವಣತ್ವಗಾಧೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರಃ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದಾತ್ಮಜ್ಞಾನಕ್ಕೆ ರೂಪನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ ಸಲುವಾಗಿ ದೇವಿಯ ಬಗ್ಗೆ ಚಿಂತನೆಯನ್ನು ನಡೆಸುವಂತಹ ಸಲುವಾಗಿ ದೇವಿಯ ಮಹಾತ್ಮೆಯನ್ನು ತಿಳಿಸುವಂತಹ ಹದಿಮೂರು ಅಧ್ಯಾಯದಲ್ಲಿ ಮೂರು ಅಧ್ಯಾಯದ ಕಥೆಯನ್ನು ತಿಳಿಸಿದ್ದೇನೆ. ಇಂದಿನ ದಿನ ನಾಲ್ಕನೇ ಅಧ್ಯಾಯದ ಕಥೆಯನ್ನು ತಿಳಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೇನೆ. ನಾಲ್ಕನೇ ಅಧ್ಯಾಯದ ಹೆಸರು ಇಂದ್ರಾದಿ ಸ್ತುತಿ ಅಂತ. ಹೆಸರಿನಲ್ಲಿ ತಿಳಿಸುವ ಹಾಗೆ ಇಂದ್ರಾದಿ ಎಲ್ಲ ದೇವತೆಗಳು ದೇವಿಯನ್ನು ಸ್ತುತಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ದೇವಿ ಮಹಿಷಾಸುರ ಎಂಬಂತಹ ಅತ್ಯಂತ ಕ್ರೂರಿ ರಾಕ್ಷಸನ ಸಂಹಾರವನ್ನು ಮಾಡುವಂತಹ ಸಂದರ್ಭದಲ್ಲಿ ಕೋಪಗೊಂಡಿರ್ತಾಳೆ. ಅವಳ ಕೋಪವನ್ನು ಶಾಂತತೆ ಸ್ವರೂಪಕ್ಕೆ ಕರೆದುಕೊಂಡು ಹೋಗಬೇಕು ಅಂತ ಹೇಳಿ ದೇವತೆಗಳು ಆಕೆಯನ್ನು ಸ್ತುತಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ದೇವಿಯನ್ನು ಸ್ತುತಿಸಿದರೆ ಮತ್ತೊಮ್ಮೆ ಇದೇ ರೀತಿಯಾದಂತಹ ಸಮಸ್ಯೆಗಳು ಬಂದರೆ ನಮ್ಮನ್ನು ರಕ್ಷಣೆ ಮಾಡೋದಕ್ಕೆ ಮತ್ತೆ ದೇವಿ ಬರ್ತಾಳೆ ಅನ್ನುವಂತಹ ಮನೋಭಾವನೆಯಿಂದ ದೇವತೆಗಳೆಲ್ಲರೂ ದೇವಿಯನ್ನು ಸ್ತುತಿಸ್ತಾರೆ. ಶಕ್ರಾದಯ ಸುರಗಣ ನಿಹತೇತಿ ವೀರ್ಯೆ ತಸ್ಮಿನ್ ದುರಾತ್ಮನಿ ಸುರಾರಿ ಬಲೇಚ ದೇವ್ಯ ತಾಂ ತುಷ್ಟುವು ಪ್ರಣತಿ ನಮ್ರ ಶಿರೋಧರಾಂಸ ವಾಗ್ಭಿಃ ಪ್ರಹರ್ಷ ಪುಲಕೋದ್ಗಮ ಚಾರುದೇಹಾ.
ದೇವತೆಗಳೆಲ್ಲರೂ ಹೇಳ್ತಾ ಇದ್ದಾರೆ, ದೇವಿ, ನಾವು ನಮ್ಮಿಂದ ಆ ರಾಕ್ಷಸನನ್ನ ಸಂಹಾರ ಮಾಡೋದಕ್ಕಾಗ್ಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಆ ರಾಕ್ಷಸ ಅತ್ಯಂತ ಶಕ್ತಿಶಾಲಿಯಾಗಿದ್ದ. ಅಂತಹ ರಾಕ್ಷಸನ ಸಂಹಾರ ಮಾಡೋದಕ್ಕೆ ನೀನು ಬಂದು ನಮ್ಮ ರಕ್ಷಣೆಯನ್ನು ಮಾಡಿದ್ದೀಯ, ನಿನಗೆ ನಮ್ಮ ನಮಸ್ಕಾರಗಳು. ದೇವ್ಯಾ ಯಯಾ ತತಮಿದಂ ಜಗದಾತ್ಮಶಕ್ತ್ಯ ನಿಶೇಷ ದೇವಗಣ ಶಕ್ತಿ ಸಮೂಹ ಮೂರ್ತ್ಯ ತಾಮಂಬಿಕಾ ಮಖಿಲ ದೇವ ಮಹರ್ಷಿ ಪೂಜ್ಯಾಂ ಭಕ್ತ್ಯಾನ್ ನತಾಸ್ಮ ವಿದದಾತು ಶುಭಾನಿಸಾನಃ. ದೇವಿ, ಇಡೀ ಜಗತ್ತಿನಲ್ಲಿ ಯಾವುದ್ಯಾವುದು ಶಕ್ತಿ ಸ್ವರೂಪಗಳಾಗಿದೆ ಎಲ್ಲವೂ ನಿನ್ನದೇ ಆಗಿದೆ. ಜಗತ್ತಿನಲ್ಲಿ ಏನೇನನ್ನು ನಾವು ಶಕ್ತಿ ಅಂತ ಹೇಳ್ತೇವೆ, ಆ ಶಕ್ತಿ ಎಲ್ಲವೂ ನೀನೇ. ನಿನ್ನ ಕಾರಣದಿಂದಲೇ ಆ ಶಕ್ತಿಗಳು ಸಿಕ್ಕಿರಬಹುದು, ಆದರೆ ಆ ಶಕ್ತಿಗೆ ಮೂಲ ಕಾರಣಳು ನೀನೇ ಆಗಿದ್ದೀಯ. ನಾವು ನಿನ್ನ ಬಳಿ ಪ್ರಾರ್ಥನೆಯನ್ನು ಮಾಡದೇ ಇದನ್ನು ಸಹ ನನ್ನ ರಕ್ಷಣೆಗೋಸ್ಕರವಾಗಿ ನನ್ನ ಪುತ್ರರು ಕಷ್ಟದಲ್ಲಿದ್ದಾರೆ ಎಂಬಂತಹ ಮನೋಭಾವನೆಯಿಂದ ನಮ್ಮ ರಕ್ಷಣೆಗೋಸ್ಕರವಾಗಿ ನೀನು ರೂಪವನ್ನು ಧರಿಸಿ ಬಂದಿದ್ದೀಯ. ನಿಮಗೆ ನಮ್ಮ ನಮಸ್ಕಾರಗಳು, ನಮ್ಮನ್ನ ಸದಾ ಕಾಪಾಡ್ತಾ ಇರು ಅಂತ ಹೇಳಿ ದೇವತೆಗಳು ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾರೆ. ಯಸ್ಯಾ ಪ್ರಭಾವ ಮತುಲಂ ಭಗವಾನನಂತೋ ಬ್ರಹ್ಮ ಹರಶ್ಚ ನಹಿ ವಕ್ತು ಮಲಂ ಬಲಂಚ ಸಾ ಚಂಡಿಕಾ ಅಖಿಲ ಜಗತ್ ಪರಿಪಾಲನಾಯ ನಾಶಾಯ ಚ ಶುಭವಯಸ್ಯ ಮತಿಂ ಕರೋತು. ನೀನು ತೋರಿಸಿದಂತಹ ಪರಾಕ್ರಮವನ್ನ ಬ್ರಹ್ಮ ಆಗಲಿ, ವಿಷ್ಣು ಆಗಲಿ, ಪರಮೇಶ್ವರರಾಗಲಿ ಯಾರ ಬಳಿಯೂ ಸಹ ತೋರಿಸೋದಕ್ಕೆ ಸಾಧ್ಯವಾಗಲಿಲ್ಲ. ನೀನು ಅಷ್ಟು ಶಕ್ತಿಯ ಪ್ರದರ್ಶನವನ್ನ ತೋರಿಸಿಕೊಟ್ಟಿದ್ದೀಯ. ನಿಮಗೆ ನನ್ನ ನಮಸ್ಕಾರಗಳು. ಇಡೀ ಜಗತ್ತು ನಿನ್ನನ್ನು ಪೂಜಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ನೀನು ಎಲ್ಲರನ್ನ ರಕ್ಷಣೆ ಮಾಡ್ತೀ ಅನ್ನುವಂತಹ ಮನೋಭಾವನೆಯಿಂದ ನಿನ್ನನ್ನು ಪೂಜಿಸುತ್ತೆ. ಅಂಥವರಿಗೆ ಒಳ್ಳೆಯದನ್ನು ಮಾಡು ದೇವಿ. ಕಿಂ ವರ್ಣಯಾಮ ತವ ರೂಪಮಚಿಂತ್ಯಮೇತತ್ ಕಿಂ ಚಾತಿ ವೀರ್ಯ ಮಸುರಕ್ಷಯ ಕಾರಿಭೂರಿ ಕಿಂ ಚ ಹವೇಶು ಚರಿತಾನಿ ತವಾತಿಯಾನಿ ಸರ್ವೇಷು ದೇವ್ಯ ಸುರದೇವ ಗಣಾದಿಕೇಶು. ದೇವತೆಗಳು ಹೇಳ್ತಾರೆ, ತಾಯಿ, ನಿನ್ನ ರೂಪದ ಬಗ್ಗೆ ಆಗಲಿ ಅಥವಾ ನಿನ್ನ ಶಕ್ತಿಯ ಬಗ್ಗೆ ಆಗಲಿ ನಿನ್ನ ಪರಾಕ್ರಮದ ಬಗ್ಗೆ ಆಗಲಿ ವರ್ಣಿಸೋದಕ್ಕೆ ಆಗೋದೇ ಇಲ್ಲ. ಭಾಷೆಯಿಂದ ಇದನ್ನು ವರ್ಣಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಪರಾಕ್ರಮವನ್ನು ನೀನು ನಮಗೆ ತೋರಿಸಿದ್ದೀಯ, ನೆನಪಿಟ್ಕೊಳ್ಳೋದಕ್ಕೆ ಸಹ ಸಾಧ್ಯವಾಗ್ತಾ ಇಲ್ಲ. ಅಷ್ಟು ಶಕ್ತಿಶಾಲಿ ನೀನು, ನಿನ್ನ ಬಗ್ಗೆ ನಾವು ಹೇಗೆ ಹೇಳೋದಕ್ಕಾಗುತ್ತೆ ಮಾತೆ? ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಬಿಟ್ರೂ ಸಹ ತಾಯಿ ಬಗ್ಗೆ ಹೇಳಲಿಲ್ವಲ್ಲ ಅನ್ನುವಂತಹ ಮನೋಭಾವನೆ ನಮ್ಮಲ್ಲಿ ಕಾಡ್ತಾ ಇರುತ್ತೆ. ಆದ್ದರಿಂದ ನಿನಗೆ ನಾವು ಮತ್ತೊಮ್ಮೆ ಭಕ್ತಿಯನ್ನು ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ. ಯಸ್ಯಾ ಸಮಸ್ತ ಸುರತಾ ಸಮುದೀರಣೇನ ತೃಪ್ತಿಂ ಪ್ರಯಾತಿ ಸಕಲೇಶು ಮಖೇಶು ದೇವಿ ಸ್ವಾಹಾಸಿ ವೈ ಪಿತೃಗಣಸ್ಯ ಚ ತೃಪ್ತಿ ಹೇತುರ್ಚಾರಸೆ ತ್ವಮತ ಏವ ಜನೀ ಸ್ವಧಾಚ.
ದೇವತೆಗಳಿಗೆ ಏನೋ ಒಂದಷ್ಟು ಶಕ್ತಿಗಳು ಸಿಗ್ತಾ ಇರ್ಬೋದು. ಆ ಶಕ್ತಿಗಳು ಸಿಗೋದಕ್ಕೆ ಮುಖ್ಯ ಕಾರಣ ಯಜ್ಞಯಾಗಗಳಲ್ಲಿ ನೀಡ್ತಕ್ಕಂತಹ ಹವಿಸ್ಸು. ಆ ಹವಿಸ್ಸು ನೀಡುವಂತಹ ಸಂದರ್ಭದಲ್ಲಿ, ಯಜ್ಞಯಾಗದಲ್ಲಿ ಹವಿಸ್ಸನ್ನು ಸಮರ್ಪಣೆ ಮಾಡುವಂತಹ ಸಂದರ್ಭದಲ್ಲಿ ಸ್ವಾಹ ಅನ್ನುವಂತಹ ಪದವನ್ನು ಬಳಸಿ ಸಮರ್ಪಣೆಯನ್ನು ಮಾಡ್ತಾರೆ. ಅವರು ಸಮರ್ಪಣೆ ಮಾಡಿದಂತಹ ಹವಿಸ್ಸು ನಮಗೆ ಸೇರಬೇಕಾದರೆ ಮೊದಲು ಆ ಶಕ್ತಿಯೆಲ್ಲವೂ ನಿನಗೆ ಸೇರುತ್ತೆ, ನಂತರದಲ್ಲಿ ನೀನು ಆ ಶಕ್ತಿಯನ್ನು ನಮಗೆ ಕರುಣಿಸುತ್ತೀಯ. ಆದರೆ ಇದನ್ನು ಹೆಚ್ಚಿನ ಜನರಿಗೆ ತಿಳಿಯೋದಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ನಿನ್ನ ಭಕ್ತರಿಗೆ ಮಾತ್ರ ಇದು ಸರಿಯಾಗಿ ತಿಳಿಯುತ್ತದೆ. ನಿನಗೆ ಮತ್ತೊಮ್ಮೆ ನಮಸ್ಕಾರಗಳು. ಮೇಧಾಸಿ ದೇವಿ ವಿದಿತ ಅಖಿಲಶಾಸ್ತ್ರಸಾರ ದುರ್ಗಾಸಿ ದುರ್ಗ ಭವ ಸಾಗರ ನೌರ ಸಂಗ ಶ್ರೀ ಕೈಟ ಭಾರಿ ಹೃದಯೈಕ ಕೃತಾಧಿವಾಸ ಗೌರಿ ತ್ವಮೇವ ಶಶಿಮೌಳಿ ಕೃತ ಪ್ರತಿಷ್ಠಾ. ನೀನು ಮೇಧಾವಿಯಾಗಿದ್ದೀಯ, ಸಕಲ ಶಾಸ್ತ್ರಗಳ ಸಾರವನ್ನು ತಿಳಿದವಳಾಗಿದ್ದೀಯ. ಅಷ್ಟೇ ಅಲ್ಲದೆ ನಿನ್ನನ್ನು ಸ್ಮರಿಸಿದರೆ ಕಷ್ಟಗಳ ನಿವಾರಣೆಯನ್ನು ನೀನೇ ಮಾಡ್ತೀಯ. ನೀನು ವಿಷ್ಣುವಿನ ಹೃದಯದಲ್ಲಿ ಲಕ್ಷ್ಮಿಯಾಗಿ, ಈಶ್ವರನ ಜೊತೆಯಲ್ಲಿ ಪಾರ್ವತಿಯಾಗಿ, ಹಾಗೆಯೇ ಬ್ರಹ್ಮನ ಜೊತೆಯಲ್ಲಿ ಸರಸ್ವತಿಯಾಗಿ ನೀನೇ ನೆಲೆಸಿದ್ದೀಯ. ದುಷ್ಟಾತು ದೇವಿ ಕುಪಿತಂ ಭ್ರುಕುಟೇ ಕರಾಲಂ ಉದ್ಯತ್ಯ ಶಾಂಕ ಸದೃಶ ಛವಿಯನ್ನ ಸದ್ಯ ಪ್ರಾಣಾನ್ ಮುಮೋಚ ಮಹಿಷಸ್ತದತೀವ ಚಿತ್ರಂ ಕೈರ್ಜೀವ್ಯತೆ ಹಿ ಕುಪಿತಾಂತಕ ದರ್ಶನೇನ. ನೀನು ಕೋಪಗೊಂಡಿರುವಂತಹ ರೂಪವನ್ನ ನೋಡಿದರೆ ನಮಗೆ ಹೆದರಿಕೆ ಆಗತ್ತೆ ತಾಯಿ. ಆದರೆ ಆ ರಾಕ್ಷಸರು ನಿನ್ನ ವಿರುದ್ಧ ಹೇಗೆ ಯುದ್ಧ ಮಾಡಿದರು ಅದು ಗೊತ್ತಾಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿನ್ನ ರೂಪ ಅಷ್ಟು ಭಯಾನಕವಾಗಿದೆ. ನೀನು ಕೋಪಗೊಂಡಂತಹ ರೂಪವನ್ನು ಯಾರ ಬಳಿಯೂ ಸಹ ನೋಡಿದ್ರೆ ನಿನ್ನ ವಿರುದ್ಧ ಧೈರ್ಯದಿಂದ ಯುದ್ಧವನ್ನು ಮಾಡ್ತೇವೆ ಅನ್ನುವಂತಹ ಮನೋಭಾವನೆ ಬರೋದಿಲ್ಲ. ನಿನ್ನ ವಿರುದ್ಧ ಯುದ್ಧವನ್ನಾದರೂ ಮಾಡಿದರು, ಆದರೆ ನಿನ್ನ ಶಕ್ತಿಗೆ ಸರಿಸಮಾನರು ಯಾರೂ ಇಲ್ಲ ಮಾತೆ ಅಂತ ಹೇಳಿ ದೇವತೆಗಳು ಮತ್ತೊಮ್ಮೆ ಪ್ರಾರ್ಥನೆಯನ್ನು ಮಾಡ್ತಾರೆ. ದುರ್ಗೇ ಸ್ಮೃತಾ ಹರಸಿ ಭೀತಿ ಮಶೇಷಜಂತೋ ಸ್ವಸ್ಥೇ ಸ್ಮೃತಾ ಮತಿಮತೇವ ಶುಭಾಂ ದದಾಸಿ ದಾರಿದ್ರ ದುಃಖ ಭಯಹಾರಿಣಿ ಕಾತ್ವದನ್ಯ ಸರ್ವೋಪಕಾರ ಕರಣಾಯ ಸದಾರ್ಧ ಚಿತ್ತ. ಹೇ ದುರ್ಗೆ, ನಿನ್ನನ್ನು ಸ್ಮರಿಸಿದರೆ ಎಲ್ಲ ಜೀವಿಗಳಲ್ಲಿರ್ತಕ್ಕಂತಹ ಭಯದ ನಿವಾರಣೆಯನ್ನು ನೀನೇ ಮಾಡ್ತಿ. ಅಷ್ಟೇ ಅಲ್ಲದೆ ಕಷ್ಟದಲ್ಲಿದ್ದಾಗ ಸ್ಮರಿಸಿದರೆ ಅವರ ಕಷ್ಟವನ್ನು ನಿವಾರಣೆ ಮಾಡ್ತಿ. ಸುಖದಲ್ಲಿದ್ದಾಗ ಅವರು ಸ್ಮರಿಸಿದರೆ ಅವರಿಗೆ ವಿಶೇಷವಾದಂತಹ ಜ್ಞಾನವನ್ನ ನೀನೇ ಕರುಣಿಸುತ್ತೀಯ. ಅಷ್ಟೇ ಅಲ್ಲದೆ ದಾರಿದ್ರ್ಯವನ್ನ, ದುಃಖವನ್ನ, ಭಯಗಳನ್ನ ನೀನೇ ನಿವಾರಣೆ ಮಾಡ್ತೀಯ. ಇಡೀ ಲೋಕದಲ್ಲಿ ಎಲ್ಲ ಪ್ರಾಣಿಗಳಿಗೂ ಒಳ್ಳೇದಾಗಬೇಕು ಅನ್ನುವಂತಹ ಮನೋಭಾವನೆ ನಿನ್ನ ಬಳಿಯೇ ಹೆಚ್ಚಾಗಿ ಇರ್ತಕ್ಕಂಥದ್ದು. ಆದ್ದರಿಂದ ನೀನು ಎಲ್ಲರ ರಕ್ಷಣೆಯನ್ನು ಮಾಡೋದಕ್ಕೆ ಸದಾ ಸಿದ್ಧಳಾಗಿರ್ತೀಯ.
ಏವಿರ್ ಹತೈರ ಜಗತು ಪೈತಿ ಸುಖಂ ತತೈತೆ ಕುರುವಂತು ನಾಮ ನರಕಾಯ ಚಿರಾಯ ಪಾಪಂ ಸಂಗ್ರಾಮ ಮೃತ್ಯು ಮಧಿಗಮ್ಯ ದಿವಂ ಪ್ರಯಾಂತು ಮತ್ವೇತಿ ನೂನಮಹಿತಾನ್ ವಿನಿಹಂಸಿ ದೇವಿ. ದೇವಿ, ನೀನು ರಾಕ್ಷಸರ ವಿರುದ್ಧ ಏಕೆ ಯುದ್ಧವನ್ನ ಮಾಡಿದೀಯಾ ಅನ್ನುವಂತಹ ಪ್ರಶ್ನೆ ಹಲವಷ್ಟು ಜನರಿಗೆ ಬರುತ್ತೆ. ಯಾಕೆಂದ್ರೆ ನಿನ್ನ ಶಕ್ತಿ ಎಷ್ಟು ಅಂತ ಹೇಳಿದ್ರೆ ನೀನು ಮನಸ್ಸಿನಲ್ಲಿ ಯೋಚನೆ ಮಾಡಿದರೆ ಎಲ್ಲ ರಾಕ್ಷಸರ ಸಂಹಾರವಾಗತ್ತೆ. ಆದರೂ ನೀನು ಬಂದು ಯಾಕೆ ಯುದ್ಧ ಮಾಡಿದೆ ಅಂತ ಹೇಳಿದ್ರೆ, ಒಂದು, ನೀನು ಯುದ್ಧ ಮಾಡಿದಂತಹ ಪರಾಕ್ರಮದ ಬಗ್ಗೆ ಎಲ್ಲರಿಗೂ ತಿಳಿಯಬೇಕು ಅಂತ ಒಂದು ಕಾರಣವಾದರೆ, ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ರಾಕ್ಷಸರು ನಿನ್ನ ವಿರುದ್ಧ ಯುದ್ಧ ಮಾಡಿ ವೀರ ಮರಣವನ್ನು ಹೊಂದಿದರೆ ಅವರಿಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ದೇವಿಯ ವಿರುದ್ಧ ಯುದ್ಧ ಮಾಡೋದಕ್ಕೂ ವಿಶೇಷವಾದಂತಹ ಪುಣ್ಯ ಸಂಪಾದನೆ ಆಗಿರಬೇಕು. ಆದ್ದರಿಂದ ನಿನ್ನ ಕೈಯಲ್ಲಿ ಹತರಾದಂತಹ ರಾಕ್ಷಸರು ಖಂಡಿತವಾಗಿ ಸ್ವರ್ಗಲೋಕಕ್ಕೆ ಹೋಗ್ತಾರೆ. ನೀನು ಆ ಒಂದು ಉದ್ದೇಶದಿಂದ ಸಂಹಾರ ಮಾಡಿದೆ ಹೊರತು ಬೇರೆ ಯಾವುದೇ ಉದ್ದೇಶದಿಂದ ಸಂಹಾರ ಮಾಡಿದವಳಲ್ಲ. ಧರ್ಮದ ಸಂಸ್ಥಾಪನೆಯಾಗಬೇಕು, ಅದರ ಜೊತೆಗೆ ಆ ರಾಕ್ಷಸರಿಗೂ ಸಹ ಒಳ್ಳೆಯದಾಗಬೇಕು ಅನ್ನಂತಹ ಮನೋಭಾವನೆ ನಿನ್ನಲ್ಲಿ ಇರದೆ ಇನ್ಯಾರಲ್ಲಿ ನಾವು ನೋಡೋದಕ್ಕೆ ಸಾಧ್ಯ ಮಾತೆ? ದೃಷ್ಟೈವ ಖಿನ್ನ ಭವತಿ ಪ್ರಕರೋತಿ ಭಸ್ಮ ಸರ್ವಾಸುರ ನರಿಷು ಯತ್ ಪ್ರಹಿಣೋಷಿ ಶಸ್ತ್ರಂ ಲೋಕಾನ್ ಪ್ರಯಾಂತು ರಿಪವೋಪಿ ಹಿಶಸ್ತ್ರಪೂತ ಇತ್ತಂ ಮತಿರ್ಭವಿಪಿ ತೇ ತೇಷ್ವಪಿ ತೇತಿ ಸಾಧ್ವಿ. ನಿನ್ನ ಶಕ್ತಿ ಎಷ್ಟು ಅಂದ್ರೆ ನಿನ್ನ ದೃಷ್ಟಿ ಮಾತ್ರದಿಂದ ಎದುರಿಗಿರ್ತಕ್ಕಂತಹ ಅಷ್ಟೂ ಜನ ರಾಕ್ಷಸರು ಸುಟ್ಟು ಹೋಗ್ತಾರೆ. ಆದರೆ ನೀನು ಮಾತ್ರ ಹಾಗೆ ಮಾಡಲಿಲ್ಲ. ಯಾಕೆ ಅಂದ್ರೆ ಅವರು ಸುಟ್ಟು ಹೋದರೆ ಅವರಿಗೆ ಪುಣ್ಯಲೋಕ ಪ್ರಾಪ್ತಿಯಾಗೋದಿಲ್ಲ. ಆದ್ದರಿಂದ ನೀನು ಅವರ ವಿರುದ್ಧ ಯುದ್ಧವನ್ನ ಮಾಡಿದೀಯಾ, ಅವರ ಪರಾಕ್ರಮ ಏನು ಅನ್ನುವುದನ್ನ ನೀನು ಸಹ ನೋಡಿದೀಯ. ಯಾಕೆ ಅಂದ್ರೆ ಎಷ್ಟು ಕಲಿತಿದ್ದಾರೆ ಅಸುರರು, ಹೇಗೆ ದೇವತೆಗಳನ್ನು ಸೋಲಿಸಿದ್ದಾರೆ ಅನ್ನುವಂತಹ ವಿಚಾರ ನಿನಗೆ ತಿಳಿದಿದೆ. ಆದ್ದರಿಂದ ಮತ್ತೊಮ್ಮೆ ಅಸುರರನ್ನ ಪರೀಕ್ಷೆ ಮಾಡಬೇಕು ಅನ್ನುವಂತಹ ಕಾರಣದಿಂದ ನೀನು ಅವರ ವಿರುದ್ಧ ಯುದ್ಧ ಮಾಡಿದೆಯೇ ಹೊರತು ನಿನ್ನ ಮನಸ್ಸಿನ ಶಕ್ತಿಯಿಂದ ಅವರನ್ನ ಸುಟ್ಟು ಭಸ್ಮ ಮಾಡಬಹುದಿತ್ತು. ಆದರೆ ನಿನ್ನ ಮನಸ್ಸಿನಲ್ಲಿರ್ತಕ್ಕಂತಹ ಒಳ್ಳೆಯ ಮನೋಭಾವನೆ ಯಾರಿಗೂ ತಿಳಿಯೋದಕ್ಕೆ ಬಹಳ ಕಷ್ಟವಾಗುತ್ತೆ ತಾಯಿ. ನಿನಗೆ ನಮ್ಮ ನಮಸ್ಕಾರಗಳು. ಶೂಲೇನ ಪಾಹಿನೋ ದೇವಿ ಪಾಹಿ ಖಡ್ಗೇನ ಚಾಂಬಿಕೆ ಘಂಟಾ ಸ್ವನೇನ ನಃ ಪಾಹಿ ಚಾಪಜ್ಜಾನಿ ಸ್ವನೇನ ಚ. ಹೇ ದೇವಿ, ನೀನು ತ್ರಿಶೂಲದಿಂದ ನಮ್ಮ ರಕ್ಷಣೆಯನ್ನು ಮಾಡ್ತೀಯ, ಅದೇ ರೀತಿ ಖಡ್ಗದಿಂದ ರಕ್ಷಣೆಯನ್ನು ಮಾಡ್ತೀಯ, ಗಂಟೆಯಿಂದ ಬಿಲ್ಲಿನ ಠೇಂಕಾರದಿಂದ ನಿನ್ನ ಭಕ್ತರ ರಕ್ಷಣೆಯನ್ನು ಮಾಡ್ತೀಯ. ಪ್ರಾಚ್ಯಾಂ ರಕ್ಷ ಪ್ರತೀಚ್ಯಾಂಚ ಚಂಡಿಕೆ ರಕ್ಷ ದಕ್ಷಿಣೆ ಬ್ರಾಹ್ಮಣೇನಾತ್ಮಶೂಲಸ್ಯ ಉತ್ತರಸ್ಯಾಂತತೇಶ್ವರಿ. ನೀನು ನಾಲ್ಕು ದಿಕ್ಕಿನಿಂದಲೂ ರಕ್ಷಣೆಯನ್ನು ಮಾಡ್ತೀಯ. ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ನಾಲ್ಕು ದಿಕ್ಕಿನಿಂದ ಬರುವಂತಹ ಕಷ್ಟಗಳನ್ನ ನಿನ್ನ ಭಕ್ತರಿಗೆ ನೀನು ರಕ್ಷಣೆಯನ್ನು ಮಾಡ್ತೀಯ. ನಿನ್ನ ಬಗ್ಗೆ ಪ್ರಾರ್ಥನೆ ಮಾಡಿದರೆ ಅದು ಸಾಕಾಗೋದಿಲ್ಲ ತಾಯಿ ಅಂತ ಹೇಳಿ ದೇವತೆಗಳು ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಪ್ರಾರ್ಥನೆಯನ್ನು ಮಾಡಿದ ನಂತರದಲ್ಲಿ ಏವಂ ಸ್ತುತಾ ಸುರೈರ್ದಿವ್ಯೈ ಕುಸುಮೈರ್ ನಂದನೋದ್ಭವೈಃ ಅರ್ಚಿತಾ ಜಗತಾಂ ಧಾತ್ರಿ ತಥಾ ಗಂಧಾನುಲೇಪನೈಃ ಭಕ್ತ್ಯಾ ಸಮಸ್ತೈ ಸ್ತ್ರಿದಶೈರ್ದಿವ್ಯೈರ್ಧೂಪೈ ಸುಧೂಪಿತ ಪ್ರಾಹ ಪ್ರಸಾದ ಸುಮುಖಿ ಸಮಸ್ತಾನ್ ನಮ ಸಮಸ್ತಾನ್ ಪ್ರಣತಾನ್ ಸುರಾನ್. ಹೀಗೆ ದೇವಿಯನ್ನ ಸ್ತುತಿಸಿದಂತಹ ಇಂದ್ರಾದಿ ದೇವತೆಗಳು ನಂದನವನಕ್ಕೆ ಹೋಗಿ ಸ್ವರ್ಗದಲ್ಲಿರ್ತಕ್ಕಂತಹ ಅತ್ಯಂತ ಸುಖವನ್ನು ಕೊಡ್ತಕ್ಕಂತಹ ನಂದನವನಕ್ಕೆ ಹೋಗಿ ಆ ನಂದನವನದಲ್ಲಿ ಬೆಳೆದಂತಹ ಪುಷ್ಪಗಳನ್ನು ತಂದು ದೇವಿಗೆ ಅರ್ಪಣೆ ಮಾಡ್ತಾರೆ. ಅರ್ಪಣೆ ಮಾಡಿದ್ದಲ್ಲದೆ ಧೂಪದಿಂದ ದೀಪದಿಂದ ದೇವಿಗೆ ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನು ಮಾಡಿದ ನಂತರದಲ್ಲಿ ದೇವಿ ಸಂತುಷ್ಟಳಾಗ್ತಾಳೆ. ಸಂತುಷ್ಟಳಾಗಿ ಹೇಳ್ತಾಳೆ, ವ್ರಿಯತಾಂ ತ್ರಿದಶಾ ಸರ್ವೇ ಯದಸ್ಮತ್ತು ಅಭಿವಾಂಛಿತಂ ತದಾಮ್ಯ ಹಮಿತಿ ಪ್ರೀತ್ಯ ಸ್ತವೈರೇಭಿ ಸುಪೂಜಿತ. ನೀವು ಮಾಡಿದಂತಹ ಪೂಜೆಯಿಂದ ನನಗೆ ಸಂತೋಷವಾಗಿದೆ, ಆದ್ದರಿಂದ ನಿಮಗೆ ಏನು ವರಬೇಕು ಕೇಳಿ ಅಂತ ಹೇಳಿ ದೇವಿ ಇಂದ್ರಾದಿ ದೇವತೆಗಳ ಬಳಿ ಹೇಳ್ತಾಳೆ. ಆಗ ಇಂದ್ರಾದಿ ದೇವತೆಗಳು ಏನು ಹೇಳ್ತಾರೆ ಗೊತ್ತಾ? ಭಗವತ್ಯಾ ಕೃತಂ ಸರ್ವಂ ನ ಕಿಂಚಿದವಶಿಷ್ಯತೆ ಯದಯಂ ನಿಹತಃ ಶತ್ರುರಸ್ಮಾಕಂ ಮಹಿಷಾಸುರಃ ಯದಿ ಚಾಪಿ ವರೋದೇಯಸ್ತ್ವಯಾಸ್ಮಾಕಂ ಮಹೇಶ್ವರಿ ಸಂಸ್ಮೃತ ಸಂಸ್ಮೃತ ತನ್ನೋ ಹಿಂಸೇತಾ ಪರಮಾಪದಃ. ದೇವತೆಗಳು ತಾಯಿಯ ಬಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ತಾಯಿ, ನಮಗೆ ಬೇಕಾದದ್ದು ಅನ್ನುವಂಥದ್ದು ಏನೂ ಇಲ್ಲ. ಯಾಕೆ ಅಂದರೆ ನಮಗೆ ಏನೇ ಬೇಕು ಅಂತ ಹೇಳಿ ಅನಿಸಿದ್ರೂ ಅದನ್ನು ನೀನೇ ನಮಗೆ ಕೊಟ್ಟು ಬಿಡ್ತೀಯ. ನಮಗೆ ಈಗ ಮಹಿಷಾಸುರನಿಂದ ತೊಂದರೆ ಆಯಿತು, ಲೋಕದ ರಕ್ಷಣೆ ಯಾರು ಮಾಡ್ತಾರೆ ಅಂತ ಹೇಳಿ ನಾವು ಯೋಚನೆಯನ್ನು ಮಾಡ್ತಾ ಇದ್ವಿ. ಅಂತಹ ಕ್ಷಣದಲ್ಲಿ ನೀನು ಬಂದು ನಮ್ಮ ರಕ್ಷಣೆಯನ್ನು ಮಾಡಿದ್ದೀಯ. ಆದ್ದರಿಂದ ನಮಗೆ ಯಾವುದೇ ಒಂದು ವರದ ಆಸೆ ಇಲ್ಲ. ಆದರೆ ಲೋಕದ ರಕ್ಷಣೆಯ ಹಿತಕ್ಕೋಸ್ಕರವಾಗಿ ಒಂದು ವರವನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಏನು ಅಂದರೆ, ನಮಗೆ ಕಷ್ಟವಾದಾಗ ಇದೇ ರೀತಿಯಾಗಿ ಮಹಿಷಾಸುರನ ಶಕ್ತಿಶಾಲಿಯಾದಂತಹ, ಮಹಿಷಾಸುರನಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದಂತಹ ರಾಕ್ಷಸರು ಮತ್ತೆ ಪುನಃ ಪುನಃ ಸೃಷ್ಟಿಯಾಗ್ತಾ ಇರ್ಬೋದು. ಆದರೆ ಆ ರಾಕ್ಷಸರ ವಿರುದ್ಧ ಯುದ್ಧ ಮಾಡುವಂತಹ ಶಕ್ತಿ ಸಾಮರ್ಥ್ಯಗಳು ನಮ್ಮಲ್ಲಿ ಇಲ್ಲವಾದಾಗ ನಮ್ಮನ್ನು ಆ ರಾಕ್ಷಸರು ಸೋಲಿಸಿದರೆ ನೀನೇ ಬಂದು ನಮ್ಮನ್ನು ಕಾಪಾಡಬೇಕು, ನಾವು ನಿಮ್ಮ ಸ್ಮರಣೆಯನ್ನು ಮಾಡ್ತೇವೆ, ನಮ್ಮ ರಕ್ಷಣೆಯನ್ನು ನೀನೇ ಮಾಡಬೇಕು ಅಂತ ಹೇಳಿ ದೇವತೆಗಳು ವರದಾನವನ್ನು ಕೇಳ್ತಾರೆ. ಆಗ ದೇವಿ ತಥಾಸ್ತು ಅಂತ ಹೇಳಿ ಹೇಳ್ತಾಳೆ. ಯಶ್ಚಮರ್ತ್ಯ ಸ್ವಯೇ ಸ್ತವೈರೇಭಿಸ್ವಾಂ ಸ್ತೋಷ್ಯತ್ಯ ಮಲಾನನೆ ತಸ್ಯ ವಿತ್ತರ್ತಿರ್ ವಿಭವೈರ್ ಧನದಾರಾದಿ ಸಂಪದಾಂ ವೃದ್ಧಯೇ ಸ್ಮತ್ ಪ್ರಸನ್ನಾತ್ವಂ ಭವೇತಾ ಸರ್ವದಾಂಬಿಕೆ. ಹೀಗೆ ಇಂದ್ರಾದಿ ದೇವತೆಗಳು ವರವನ್ನು ಕೇಳ್ತಾರೆ. ಮತ್ತೆ ವಿಶೇಷವಾಗಿ ಇಂದ್ರಾದಿ ದೇವತೆಗಳು ತಿಳಿಸ್ತಾರೆ ಏನಂದ್ರೆ, ಯಾರು ಈ ಶ್ಲೋಕಗಳನ್ನ ಇಂದ್ರಾದಿ ದೇವತೆಗಳು ದೇವಿಯನ್ನ ಸ್ತುತಿಸಿದಂತಹ ಶ್ಲೋಕವನ್ನ ಪಠಣ ಮಾಡ್ತಾರೆ ಅಥವಾ ಇದೇ ಶ್ಲೋಕವನ್ನು ಅವರು ದೇವಿಯಲ್ಲಿ ಭಕ್ತಿಯಿಂದ ಸ್ತುತಿಸ್ತಾರೆ, ಅವರಿಗೆ ಇರ್ತಕ್ಕಂತಹ ಕಷ್ಟಗಳ ನಿವಾರಣೆಯನ್ನು ಮಾಡಿ ಅವರಿಗೆ ಧನ ಐಶ್ವರ್ಯ ಇತ್ಯಾದಿ ಸಂಪತ್ತುಗಳನ್ನ ಒದಗಿಸಬೇಕು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಇಷ್ಟು ಕಥೆಯನ್ನ ಋಷಿ ಮುನಿಗಳು ರಾಜ ಮತ್ತೆ ವೈಶ್ಯರಿಗೆ ತಿಳಿಸ್ತಾ ಇರ್ತಾರೆ. ಮುಂದಿನ ಕಥೆಯ ಬಗ್ಗೆ ಋಷಿ ಮುನಿಗಳು ಹೇಳ್ತಾರೆ. ಇತ್ಯೇತತ್ ಕಥಿತಂ ಭೂಪ ಸಂಭೂತ ಸಾಯತಾಪುರ ದೇವಿ ದೇವ ಶರೀರೇಭ್ಯೋ ಜಗತ್ರೇ ಹಿತೈಷಿಣಿ ಪುನಶ್ಚ ಗೌರಿ ದೇಹಾಸ ಸಮುದ್ಭೂತ ಯಥಾ ಭವತೋ ವಧಾಯ ದುಷ್ಟದೈತ್ಯಾನ ಅಥಾ ಶುಂಭನಿಶುಂಭಯೋ. ಹೀಗೆ ದೇವಿ ತನ್ನ ಭಕ್ತರಾದಂತಹ ಇಂದ್ರಾದಿ ದೇವತೆಗಳು ಕೇಳಿದಂತಹ ವರವನ್ನು ಕೊಟ್ಟು ತಕ್ಷಣದಲ್ಲಿ ಅಂತರ್ಧಾನನಾಗ್ತಾಳೆ. ಆದರೆ ಇಡೀ ಲೋಕದಲ್ಲಿ ಎಲ್ಲ ಕಡೆಯೂ ಅವಳು ರಕ್ಷಣೆಯನ್ನು ಮಾಡ್ತಾ ಇರ್ತಾಳೆ. ಯಾರಿಗೂ ಕಾಣಿಸದೇ ಇರುವಂತಹ ರೀತಿಯಲ್ಲಿ ಇರ್ತಾಳೆ. ಆದರೆ ಭಕ್ತರಿಗೆ ಸದಾ ಕಾಣಿಸ್ತಾ ಇರ್ತಾಳೆ. ರಕ್ಷಣಾಯ ಚ ಲೋಕಾನಾಂ ದೇವಾನಾಂ ಉಪಕಾರಿಣಿ ತತ್ಶೃಣುಷ್ವ ಮಯಾಖ್ಯಾತಂ ಯಥಾವತ್ ಕಥಯಾಮಿತಿ. ಮುಂದೆ ಮಹಿಷಾಸುರನಿಗಿಂತಲೂ ಹೆಚ್ಚು ಶಕ್ತಿಶಾಲಿಯಾದಂತಹ ನಿಶುಂಭ ಮತ್ತೆ ಶುಂಭ ಎಂಬಂತಹ ರಾಕ್ಷಸರು ಬರ್ತಾರೆ. ಆ ರಾಕ್ಷಸರ ಸಂಹಾರಕ್ಕೋಸ್ಕರವಾಗಿ ಮತ್ತೆ ದೇವಿ ಬಂದು ರಕ್ಷಣೆಯನ್ನು ಮಾಡ್ತಾಳೆ. ಆ ಕಥೆಯನ್ನು ಹೇಳ್ತೇನೆ ಕೇಳು ಅಂತ ಹೇಳಿ ಋಷಿಮುನಿಗಳು ಸುರಥ ಮತ್ತೆ ಸಮಾಧಿ ಎಂಬಂತಹ ರಾಜವೈಶ್ಯರಿಗೆ ಕಥೆಯನ್ನು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿಗೆ ನಾಲ್ಕನೇ ಅಧ್ಯಾಯದ ಕತೆ ಸಮಾಪ್ತಿಯಾಗುತ್ತೆ. ವಿಶೇಷವಾಗಿ ಈ ಅಧ್ಯಾಯದ ಮೌಲ್ಯ ಏನು ಅಂತ ಹೇಳಿದ್ರೆ, ಯಾರು ದೇವಿಯಲ್ಲಿ ಭಕ್ತಿಯಿಂದ ಸ್ಮರಿಸ್ತಾರೋ, ಆ ದೇವಿಗೆ ಭಕ್ತಿಯಿಂದ ಪೂಜೆಯನ್ನು ಸಮರ್ಪಿಸ್ತಾರೋ ಅವರ ರಕ್ಷಣೆಯನ್ನ ಆ ದೇವಿಯೇ ಮಾಡ್ತಾಳೆ. ಆದ್ದರಿಂದ ಆ ಜಗದಂಬಿಕೆಯಾದಂತಹ ದುರ್ಗಾ ಪರಮೇಶ್ವರಿಯನ್ನ ಸ್ಮರಿಸುತ್ತಾ ಎಲ್ಲರಿಗೂ ನವರಾತ್ರಿಯ ಶುಭಾಶಯನ್ನ ಇನ್ನೊಮ್ಮೆ ತಿಳಿಸುತ್ತಾ ನನ್ನ ಒಂದೆರಡು ನಿಮಿಷದ ಪ್ರವಚನವನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು. ವಿಷ್ಣುವೇ ನಮೋ ವಿಷ್ಣುವೇ ನಮೋ ವಿಷ್ಣುವೇ ನಮಃ. ಶ್ರೀ ಜಗದಂಬಾರ್ಪಣಮಸ್ತು. ಜಯ ದುರ್ಗೆ ಜಯ ದುರ್ಗೆ ಜಯ ದುರ್ಗೆ.